ಆನಂದಪುರದಲ್ಲಿ ನಾಗರಿಕ ಸನ್ಮಾನ ಕಾಗೋಡು ತಿಮ್ಮಪ್ಪನವರಿಗೆ ನಡೆದಿರುವುದು ತಮಗೆಲ್ಲರಿಗೂ ತಿಳಿದಿದೆ. ಆದರೆ ನಾಗರಿಕ ಸನ್ಮಾನಕ್ಕೂ ಮುಂಚೆ ತನ್ನ ಪ್ರೀತಿಯ ಶಿಷ್ಯನಾದ ರತ್ನಾಕರ ವನಗೋಡು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯನಿಂದ ಸನ್ಮಾನ ಸ್ವೀಕರಿಸಿದ ಕಾಗೋಡು ತಿಮ್ಮಪ್ಪ. ನಾಗರಿಕ ಸನ್ಮಾನಕ್ಕೂ ಮುಂಚೆ ಆನಂದಪುರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಿಜೆಪಿಯ ಮುಖಂಡ ರತ್ನಾಕರ ವನಗೋಡ್ರವರ ಮನೆಗೆ ಸೌಹಾರ್ದಯುತ ಭೇಟಿ ನೀಡಿ ಕಾಗೋಡು ತಿಮ್ಮಪ್ಪನವರು ಅತಿಥಿ ಸತ್ಕಾರ ಸ್ವೀಕರಿಸಿ ಸನ್ಮಾನ ಸ್ವೀಕರಿಸುವ ಮೂಲಕ ಅಚ್ಚರಿಯ ನಡೆಗೆ ಕಾರಣರಾದರು. ಕೇವಲ ತನ್ನ ಶಿಷ್ಯ ರತ್ನಾಕರ ವನಗೋಡಿನಿಂದ ಸನ್ಮಾನ ಸ್ವೀಕರಿಸಿದ್ದಲ್ಲದೆ ಆನಂದಪುರ ಗ್ರಾಮ ಪಂಚಾಯತ್, ಎಡೆಹಳ್ಳಿ ಗ್ರಾಮ ಪಂಚಾಯತ್, ಗೌತಮಪುರ ಗ್ರಾಮ ಪಂಚಾಯತ್ ಹಾಗೂ ತ್ಯಾಗರ್ತಿ ಗ್ರಾಮ ಪಂಚಾಯತಿಯ ಕೆಲ ಸದಸ್ಯರು, ಮುಖಂಡರು ಬಂದು ಗೌರವಿಸಿ ಸನ್ಮಾನಿಸಿದರು. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಹೇಮರಾಜಪ್ಪ ಹಾಗೂ ಮ್ಯಾಮ್ಕೋಸ್ ನಿರ್ದೇಶಕರಾದ ಬರ್ಮಪ್ಪ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿದರು. ವಿಶೇಷವಾಗಿ ಕಾಗೋಡು ತಿಮ್ಮಪ್ಪನವರ ಅನುಯಾಯಿ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಮುಖಂಡರಾದ ಆರ್ ಪ್ರಕಾಶ್ ನಾಯಕರವರು ಕಾಗೋಡು ತಿಮ್ಮಪ್ಪನವರಿಗೆ ಗಾಂಧಿ ಟೋಪಿ ಹಾಕಿ ಗೌರವಿಸಿ ಸನ್ಮಾನಿಸಿದರು. ಗೌರವ ಸನ್ಮಾನ ಸ್ವೀಕರಿಸಿದ ನಂತರ ಭೀಷ್ಮ ಪದದಿಂದ ಹಲವು ಸಮಸ್ಯೆಗಳ ಬಗ್ಗೆ ಕಾಗೋಡು ತಿಮ್ಮಪ್ಪನವರನ್ನು ಕೇಳಲಾಯಿತು. ಈ ಸಂದರ್ಭದಲ್ಲಿ ಬಗರುಕುಂ, ಅರಣ್ಯ ಭೂಮಿ ಹಾಗೂ ಶರಾವತಿ ಮುಳುಗಡೆ ರೈತರ ಇತ್ತೀಚಿನ ಸಮಸ್ಯೆಗಳ ಬಗ್ಗೆ ಕೇಳಿದಾಗ ಕಾಗೋಡು ತಿಮ್ಮಪ್ಪನವರು ಮಾತನಾಡಿದ್ದು ಹೀಗೆ.
ಇತ್ತೀಚೆಗೆ ಆ ವಿಚಾರವನ್ನು ಹೆಚ್ಚಾಗಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಕಾರಣ ಏನಂತ ಹೇಳಿದರೆ, ಹಿಂದೆ ಎಷ್ಟು ಅದು ಭಾಳ ಪ್ರಾಮುಖ್ಯತೆಯನ್ನು ಪಡೆದಿತ್ತೋ ಇವತ್ತು ಅದನ್ನು ಅಷ್ಟು ಕಾಣ್ತಾ ಇಲ್ಲ. ಜನರಿಗೂ ಒಂದು ರೀತಿಯಾದಂಥ ಸಮಾಧಾನಕರ ಇದೆ. ಹಾಗಾಗಿ ಇವತ್ತು ಮತ್ತೆ ಅದರ ಪರಿಸ್ಥಿತಿಯನ್ನು ಜನರ ಹತ್ರ ತಗೊಂಡೋಗಿ ಅವರಿಗೆ ಎಚ್ಚರಿಕೆ ಕೊಡಬೇಕಾದಂಥ ಅಗತ್ಯ ಇದೆ. ನಾನು ಕೂಡ ಭಾಳ ದಿವಸದಿಂದ ಓಡಾಡೋದನ್ನು ಕಡಿಮೆ ಮಾಡಿದ್ದೀನಿ. ಆದ್ದರಿಂದ ಜನರಿಗೆ ಆ ಬಗ್ಗೆ ಇರುವಂಥ ಪ್ರಾಮುಖ್ಯತೆ ಇವತ್ತು ಮರ್ತೋಗ್ತಾ ಇದೆ. ಆದ್ದರಿಂದ ಇವತ್ತು ಮತ್ತೆ ಅದನ್ನು ಜನರ ಧ್ವನಿ ಎತ್ತಕ್ಕಂಥ ಒಂದು ಸನ್ನಿವೇಶ ಸಂದರ್ಭ ನಿರ್ಮಾಣ ಆಗಿದೆ. ಅದಕ್ಕೆ ತಾವೆಲ್ಲ ಅದಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ನಾವು
ಸರ್ಕಾರದ ಬಗ್ಗೆ ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಸರ್ಕಾರ ಮಾಡಬೇಕು. ಯಾಕಂದರೆ ಒಂದೊಂದು ಸರಿ ಏನಾಗುತ್ತೆ, ಸರ್ಕಾರಕ್ಕೆ ಜನರ ಧ್ವನಿ ಇಲ್ಲದೆ ಹೋದರೆ ಅವ್ರದ್ದು ಏನು ಇಲ್ಲ ಅನ್ನೋದು ಅಭಿಪ್ರಾಯ ಬಂದ್ಬಿಡುತ್ತೆ. ಹಾಗಲ್ಲ, ಒಂದೊಂದು ಸಾರಿ ಜನರ ಸಮಸ್ಯೆಯನ್ನು ನಾವು ಜನರ ಮುಂದೆ ಎತ್ತಿ ಹೇಳಿದ್ರಿಂದ ಅವರ ಧ್ವನಿ ಸ್ವಲ್ಪ ಕಡಿಮೆ ಆಗ್ತದೆ. ಆ ಧ್ವನಿ ಕಡಿಮೆ ಆಗೋದೇ ಅವ್ರ ಸಮಸ್ಯೆ ಬಗೆಹರಿದಿದೆ ಅಂತ ಅಲ್ಲ, ಆ ಧ್ವನಿಗಿರಬೇಕಾದಂಥ ಒಂದು ಆಸಕ್ತಿ ಕಡಿಮೆ ಆಗಿದ್ದ ಮಾತ್ರಕ್ಕೆ ಅವ್ರ ಸಮಸ್ಯೆ ಕಡಿಮೆ ಆಗಿದೆ ಅಂತ ಅಲ್ಲ. ಆದ್ದರಿಂದ ಇವತ್ತು ನಾನು ಜನರ ಪರವಾಗಿ ಮಾತಾಡೋದೇನಂತೇಳಿದರೆ ಅದನ್ನು ಅಲ್ಲಿಗೆ ಬಿಡಬಾರ್ದು, ಇನ್ನೂ ಎತ್ತಬೇಕು. ಜನರ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಎತ್ತಿ ಹೇಳಬೇಕಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದಕ್ಕೆ ಜನರಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಸರ್, ಈಗ ರವಿ ಫಾರೆಸ್ಟ್ land survey ಮಾಡಿ ರೈತರಿಗೆ ತೊಂದರೆ ಕೊಡುವಂಥ ಪರಿಸ್ಥಿತಿ ಪರಿಸ್ಥಿತಿ ನಡೀತಾ ಇದೆ.
Yes, survey survey
ಇವತ್ತೇನಾಗಿದೆ, ಫಾರೆಸ್ಟ್ ಲ್ಯಾಂಡಿನ ಬಗ್ಗೆ ಒಂದು ಹಂತದಲ್ಲಿ ಭಾಳ ನಂಬಿಕೆ ವಿಶ್ವಾಸ ಇತ್ತು. ಜನರ ಒತ್ತಾಯ ಕಡಿಮೆ ಆದ್ದರಿಂದ ಅದರ ಬಗ್ಗೆ ಆಸಕ್ತಿ ಕಡಿಮೆ ಆದಂಗೆ ಕಾಣ್ತಾ ಇತ್ತು. ಅದು ಅಲ್ಲ, ಇವತ್ತು ಜನರ ಒತ್ತಾಯ ಇದೆ, ಜನರಿಗೆ ಆಸಕ್ತಿ ಇದೆ. ಅದನ್ನು ಮತ್ತೆ ಎತ್ತಿ ಹೇಳಿಸಿದರೆ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಲ್ಲಿ ಅದು ಹೆಚ್ಚು ಎದ್ದು ಕಾಣ್ತದೆ. ಆ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ.
yes. ನಾಗರಿಕ ಸನ್ಮಾನದ ಬಗ್ಗೆ ಅಪಸ್ವರ ಎತ್ತಿದ ಕೆಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು. ಆನಂದಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ನಾಗರಿಕ ಸನ್ಮಾನದ ಬಗ್ಗೆ
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾಡು ಕಂಡ ಶ್ರೇಷ್ಠ ನಾಯಕರು, ಸಾಗರ ಕ್ಷೇತ್ರದ ಮಾಜಿ ಶಾಸಕರು, ಸಚಿವರು ಹಾಗೂ ವಿಧಾನಸಭಾ ಅಧ್ಯಕ್ಷರು.
ತಿರಸ್ಕಾರದ ನುಡಿಯನ್ನು ನುಡಿದಿದ್ದು ಹೀಗೆ.
ನಾವೆಲ್ಲ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡು ಮೇಷ್ಟ್ರು ಅಂತಿದ್ರು. ಸಾಮಾನ್ಯವಾಗಿ ವಿಧಾನಸಭೆಯಲ್ಲಿ ಇಷ್ಟು ವರ್ಷ ನಡೆದಂಥ ಎಲ್ಲ ವಿಧಾನಸಭಾ ಕಲಾಪಗಳಲ್ಲಿ ಅತಿ ಹೆಚ್ಚಿನ, ಅತಿ ಶ್ರದ್ಧೆಯಿಂದ ನಡೆದಂಥ ವಿಧಾನಸಭಾ ಸ- ಕಲಾಪದ ಮೇಷ್ಟ್ರು ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪಾಜಿಯವರು. ಅವರ ನಾಗರಿಕ ಸನ್ಮಾನ ಆನಂದಪುರದಲ್ಲಿ ಇವತ್ತು ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗ್ತಿದೆ. ಆರು ಗಂಟೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಅಂತ ಹೇಳಿದರು.
ಇದು ತುಂಬ ಸ್ವಾಗತಾರ್ಹ, ಮಾಡಲೇಬೇಕು. ಯಾಕಂದರೆ ಒಂದೇ ದಿನ ಎರಡು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಸಿಕ್ಕಿದ್ದು ನಾನು ತಿಳಿದ ಮಟ್ಟಿಗೆ ಇದು ಫಸ್ಟು ಅಂದ್ಕೊಂಡಿದ್ದೀನಿ. ಸಾಮಾನ್ಯ ಎಲ್ಲೂ ಈ ರೀತಿ ಆಗಿಲ್ಲ ಈ ಘಟನೆಗಳು. ಇದು ಪ್ರಥಮವಾಗಿ ಕಾಗೋಡು ತಿಮ್ಮಪ್ಪಾಜಿಯವರಿಗೆ ದೊರಕಿದೆ. ಅವರಿಗೆ ನಿಜವಾಗ್ಲೂ ಆ ಪ್ರಶಸ್ತಿಗೆ ಅಭಿನಂದನಾರ್ಹರು. ಇದು ನಾವೆಲ್ಲ ಇದು ಸ್ವಾಗತ ಮಾಡ್ತಾ ಇದ್ವಿ. ಆದರೆ ಇದು ಆನಂದಪುರದ ಆನಂದಪುರದಲ್ಲಿ ಸಾಮಾನ್ಯ ಎಲ್ಲರೂ ಸೇರಿ ನಾಗರಿಕ ಸಮಿತಿ ಅಂದರೆ ಹೇಗೆ ಅಂದರೆ ಎಲ್ಲ ಜನಾಂಗ ಸೇರಿ ಎಲ್ಲ ಜನಾಂಗಗಳು ಇಡೀ ಆನಂದಪುರದ ನಾಗರಿಕರೇ ಪಕ್ಷ ಪಕ್ಷ ಭೇದ ಮರೆತು ನಡೆಯುವಂಥ ಕಾರ್ಯಕ್ರಮ. ಇಲ್ಲಿ ಸಾಮಾನ್ಯವಾಗಿ ನಮ್ಮ ಕಮಿಟಿಯವರು ಮೊನ್ನೆ ಹೇಳಿದರು, ನಾನು ಸಾಮಾನ್ಯ ಪತ್ರಕರ್ತರನ್ನು ಪ ಅವತ್ತೊಂದು ಪ್ರೆಸ್ ಮೀಟಲ್ಲಿ ನೋಡಿದೆ, ಇದು ಪಕ್ಷಾತೀತವಾಗಿ ನಡೀತಿದೆ ಅಂತ. ಪಕ್ಷಾತೀತವಾಗಿ ನಡೆಯೋರು ಪಕ್ಷದಲ್ಲಿ ಅದೇ ಪಕ್ಷದಲ್ಲಿ ಇದ್ದವರಂಥ ಹುದ್ದೆಯಲ್ಲಿದ್ದವರಂತ ಪರವಾಗಿಲ್ಲ, ಅವರು ಅದಕ್ಕೇನು ಬೇಜಾರಿಲ್ಲ. ಆದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಾಮಾನ್ಯಗೆ ಆನಂದಪುರದಲ್ಲಿ ನಡೀತಂಥ ಈ ಕಾರ್ಯಕ್ರಮ ಆನಂದಪುರದ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನೇ ಕಡೆಗಣನೆ ಮಾಡಿದ್ದಾರೆ. ಯಾವುದೇ ಕಾರ್ಯಕ್ರಮ ಆಗಲಿ ಆನಂದಪುರ, ನಾನು ಮಾಜಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಇನ್ನೊಬ್ರು ಇದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಸದಸ್ಯರಿದ್ದಾರೆ, ನಮ್ಮ ಪಕ್ಕದ ಪಂಚಾಯತಿ ಇಬ್ಬರು ಮಾಜಿ ಅಧ್ಯಕ್ಷರಿದ್ದಾರೆ. ನೀವು ಯಾರನ್ನೇ ಕೇಳಿ ನೋಡಿ, ನಾಗರಿಕ ಸಮಿತಿ ನಾಗರಿಕ ಸನ್ಮಾನ ಆನಂದಪುರದಲ್ಲಿ ನಡಿಬೇಕಾದ್ರೆ ನೀವು ಗ್ರಾಮ ಪಂಚಾಯತಿ ಅಧ್ಯ ಅಧ್ಯಕ್ಷರನ್ನ ಕಡೆಗಣಿಸಿದ್ದು ಬಹಳ ತಪ್ಪು. ಇದಕ್ಕೆ ಕ್ಷಮೆಗೆ ಅರ್ಹ ಅಲ್ಲ, ಇದು ಕ್ಷಮಿಸೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಪ್ರತಿಯೊಂದಕ್ಕೂ ಆನಂದಪುರ ಪಂಚಾಯತಿನೇ ಬೇಕು. ಪ್ರಥಮ ಪ್ರಜೆ ಒಬ್ಬ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷನಂದರೆ ಅವನು ಪ್ರಥಮ ಪ್ರಜೆ, ಅವನಿಗೆ ಫಸ್ಟು ನೀವು ಒಂದು ಬೆಲೆ ಕೊಟ್ಟಿಲ್ಲ ಅಂದ್ರೆ ಯಾವುದೇ ಪಕ್ಷ ಇರಲಿ, ನೀವು ಕರೆಯೋಕ್ಕೆ ಒಂದು ಇನ್ವಿಟೇಷನ್ ಹಾಕಿ ಕರೆಯೋಕ್ಕೆ ಇದು ತುಂಬ ಕ್ಷಮಿಸಲಾರದಂಥ ತಪ್ಪು ಇದು. ಇದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ.
ಪಂಚಾಯತಿ ವಿರೋಧ ಮಾಡ್ತಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನಮ್ಮ ಪಂಚಾಯತಿ ವಿರೋಧ ಮಾಡ್ತಾ ಇದ್ದೀವಿ. ನಾವು ಯಾವ ಸದಸ್ಯರು ಹೋಗಬಾರ್ದು ಅನ್ಕೊಂಡ್ವಿ, ಅವ್ರು ಯಾವ ಪಕ್ಷದಲ್ಲಿದ್ದಾರೆ ಅವ್ರು ಹೋಗಲಿ, ಅದ್ರ ಬಗ್ಗೆ ಬೇಜಾರಿಲ್ಲ. ಜೊತೆಗೆ ಆದರೆ ಇದೇ ಉದ್ದೇಶಕ್ಕಾಗಿ ನಾವು ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಗ್ರಾ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಮ್ಮೆಲ್ಲರ ನಾಯಕರಾದ ರತ್ನಾಕರ್ ಹೊನ್ನೂರು ಮನೆಯಲ್ಲಿ ನಾವೀಗ ಪಂಚಾಯತಿ ಅಧ್ಯಕ್ಷರ ಒಡಗೂಡಿ ನಾವೆಲ್ಲ ಸದಸ್ಯರುಗಳು, ಎಲ್ಲ ಪಂಚಾಯತಿಗಳು, ಯಡಳ್ಳಿ ಪಂಚಾಯತಿ, ಆಮೇಲೆ ಗೌತಮಪುರ ಪಂಚಾಯತಿ ಎಲ್ಲ ಸದಸ್ಯರುಗಳು ಸೇರಿ ಅವ್ರಿಗೆ ಒಂದು ಸನ್ಮಾನನೇ ಮಾಡಿದ್ವಿ. ತ್ಯಾಗರ್ತಿ ಪಂಚಾಯತಿಯರು ಇದ್ದಾರೆ ಇಲ್ಲೇ, ಅವರೆಲ್ಲ ಸೇರಿ ಸನ್ಮಾನ ಮಾಡಿದ್ವಿ. ನಿಜವಾಗ್ಲೂ ಈ ಕಾರ್ಯಕ್ರಮ ನಡೆಸ್ತಾ ಇರೋದು ನಿಜವಾಗ್ಲೂ ಖಂಡನೀಯ. ಇದು ತುಂಬ ಮುಂದಿನ ದಿನಗಳಲ್ಲಿ ಈ ರೀತಿ ನಡೆದರೆ ಇದು ನಾವು ಪ್ರತಿಭಟನೆ ಮಾಡ್ತೀವಿ ಈ ವಿಚಾರದಲ್ಲಿ. ಯಾಕಂದರೆ ಒಬ್ಬ ಪಂಚಾಯತಿ ಅಧ್ಯಕ್ಷ ಪ್ರಥಮ ಪ್ರಜೆ, ಅವನ್ನ ಕಡೆಗಣನೆ ಮಾಡಿದ್ದು ನಾವು ಖಂಡಿತ ಕ್ಷಮಿಸಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಇದ್ರ ಬಗ್ಗೆ ಮಾತಾಡಬೇಕಾಗತ್ತೆ. ಇದು ಪ್ರಥಮ ಎಚ್ಚರಿಕೆ, ಇದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಅನ್ವಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸನ್ಮಾನದ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಉಪಾಧ್ಯಕ್ಷರಾದ ರೂಪಲತಾ ಹಾಗೂ ಮಾಜಿ ಅಧ್ಯಕ್ಷರಾದ ಮೋಹನ್ ಕುಮಾರ್, ಯಡಳ್ಳಿ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ, ಮಾಜಿ ಉಪಾಧ್ಯಕ್ಷರಾದ ಶಿವಾನಂದ, ಸದಸ್ಯರಾದ ಮೋಹನ್ ಕುಮಾರ್ ತಾವರೆಹಳ್ಳಿ, ಸುಬ್ರಹ್ಮಣ್ಯ, ನೇತ್ರಾವತಿ,
ಸ್ವಲ್ಪ ಆ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ ನಿಂತ್ಕೊಳ್ಳಿ, ಆ ಕಡೆ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ ಗುರು.
ಶರವಣ ಒಂಚೂರು.
ಗೌತಮಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶಿ ಹಾಗೂ ಡಾಕ್ಟರ್ ರಾಜನಂದಿನಿ, ಪ್ರಮೋದ್ ಸೇಠ್, ದೇವು ಯಡಳ್ಳಿ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.